ಒಂದು ಕಾಲದಲ್ಲಿ ಕಾಡಿನಲ್ಲಿ ನರಿ ಮತ್ತು ಕೊಕ್ಕರೆಯು ಸ್ನೇಹಿತರಾಗಿ ಬದುಕುತ್ತಿದ್ದರು. ಕೊಕ್ಕರೆಯು ಒಳ್ಳೆಯ ಹೃದಯವಂತನಾಗಿದ್ದನು, ಆದರೆ ಸರಳವಾಗಿ ಎಲ್ಲರ ಮಾತು ನಂಬುತ್ತಿದ್ದ. ನರಿಯು ತುಂಬಾ ಚತುರವಂತನಾಗಿದ್ದನು, ಹಾಗೆಯೇ ಸ್ವಾರ್ಥಿ ಕೂಡ ಆಗಿದ್ದನು. ಒಂದು ದಿನ ನರಿ ಹೊಟ್ಟೆ ಹಸಿವಿನಿಂದ ನರಳುತ್ತಾ ಕೊಕ್ಕರೆಯ ಮನೆಗೆ ಬಂತು. "ಸ್ನೇಹಿತನೇ, ನಾನು ಅತಿಹಸಿವಾಗಿದ್ದೇನೆ. ದಯವಿಟ್ಟು ನನಗೆ ಅನ್ನ ಕೊಡು" ಎಂದು ಕೇಳಿದ. ಕೊಕ್ಕರೆಯು ಸಂತೋಷದಿಂದ ಆಹಾರ ತಯಾರಿಸಿ ನರಿಗೆ ಕೊಟ್ಟನು. ನರಿ ತಿನ್ನುವಾಗ ನಾಚಿಕೆ ಬಿಟ್ಟು ಎಲ್ಲವನ್ನೂ ತಿಂದು ಬಿಟ್ಟನು. ಕೊಕ್ಕರೆಗೆ ಏನು ಉಳಿಸಲೇ ಇಲ್ಲ. ನರಿಯೂ ಇದೇ ರೀತಿ ದಿನವೂ ಮಾಡತೊಡಗಿದನು. ಕೊಕ್ಕರೆಯ ಮನಸ್ಸು ಮುದುಡಿದರೂ ಸ್ನೇಹವನ್ನು ಕಳೆದುಕೊಳ್ಳಲು ಯೋಚಿಸಲಿಲ್ಲ. ಆದರೆ ಒಂದು ದಿನ ಕೊಕ್ಕರೆಗೆ ಒಂದು ಉಪಾಯ ಬಂತು. ಅವನು ಯೋಚಿಸಿ ಏನು ಉಪಾಯ ಮಾಡಬೇಕು ಎಂದು ತೀರ್ಮಾನಿಸಿದ. ಮರುದಿನ ಕೊಕ್ಕರೆಯು ರುಚಿಯಾದ ಪಾಯಸ ತಯಾರಿಸಿದ. ಆದರೆ ಅದನ್ನು ಒಂದು ಸಣ್ಣ ಕಂಚಿನ ಬಾಟಲಿಯಲ್ಲಿ ಹಾಕಿದ. ನರಿ ಬಂದಿತು. ಪಾಯಸ ಇದೆಯಾ ಎಂದು ಕೇಳಿದ. ಕೊಕ್ಕರೆಯು ಬಾಟಲಿ ತೋರಿಸಿ ತನ್ನ ಕೊಕ್ಕಿನಿಂದ ಪಾಯಸ ಕುಡಿಯಲು ಶುರು ಮಾಡಿದ. ನರಿ ಬಾಯಿಂದ ಕುಡಿಯಲು ಪ್ರಯತ್ನಿಸಿದರೂ ಬಾಯಿ ಬಾಟಲಿ ಒಳಗೆ ಹೋಗಲಿಲ್ಲ. ಅವನ ಬಾಯಿಗೆ ಏನು ಸಿಕ್ಕಲಿಲ್ಲ. ಕೊನೆಗೆ ನರಿ ನಾಚಿಕೆಯಿಂದ ಅಲ್ಲಿಂದ ಹೊರಟು ಹೋದ. ಕೊಕ್ಕರೆಯು ತಾನು ಸಹಜವಾಗಿಯೇ ಬುದ್ಧಿವಂತಿಕೆ ಬಳಸಿದೆಯೆಂದು ಸಂತೋಷಪಟ್ಟ. ನೀತಿ: ಎಲ್ಲರ ಸಹನೆಯನ್ನು ದುರ್ಬಳಕೆ ಮಾಡಬಾರದು. ಬುದ್ಧಿವಂತಿಕೆ ಕೊನೆಗೆ ಗೆಲ್ಲುತ್ತದೆ.